ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತೊಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಮರಗೆಣಸಿಂದ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದನ್ನು ಮರಗೆಣಸನ್ನ ಕಟ್ ಮಾಡಿಬಿಟ್ಟು ತೊಳೆದು ಕುಕ್ಕರಿಗೆ ಹಾಕಿದ್ದೀನಿ, ಬೇಯಿಸ್ಬಿಟ್ಟು ರೆಸಿಪಿ ಮಾಡೋಣ ಬನ್ನಿ.
ನೋಡಿ, ಈ ಥರ ಬೇಯಿಸ್ಕೋಬೇಕು. ಮರಗೆಣಸು ಬೆಂದಿದೆ. ಇವಾಗ ಅದಕ್ಕೆ ಮಸಾಲೆ ಹಾಕೋಣ. ಅದಕ್ಕೆ ಮಸಾಲೆಗೆ ಬೇಕಾಗುವ ಸಾಮಗ್ರಿಗಳು: ಕಾಯಿ, ಜೀರಿಗೆ, ಒಣಮೆಣಸು, ಅರಿಶಿಣ, ಒಗ್ಗರಣೆಗೆ ಸಾಸಿವೆ, ಕರಿಬೇವು. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಹ ರುಬ್ಕೋಬೋದು. ಬನ್ನಿ ರುಬ್ಕೊಳ್ಳೋಣ. ನೋಡಿ, ಈ ಥರ ತೆರಿ ತೆರಿಯಾಗಿ ರುಬ್ಕೋಬೇಕು, ನುಣ್ಣಗಲ್ಲ, ತೆರಿ ತೆರಿಯಾಗಿ ಇರಬೇಕು. ಬನ್ನಿ ಒಗ್ಗರಣೆ ಹಾಕೋಣ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕೋಣ. ಸಾಸಿವೆ ಎಲ್ಲ ಸಿಡಿದು ಸಿಡಿತಾ ಇದೆ. ಸಿಡಿದ ಮೇಲೆ ಮಸಾಲೆ ಹಾಕೋಣ. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದಿಸ್ಬೇಕು. ಕುದಿಸಿದ ಮೇಲೆ ಬೇಯಿಸಿರೋ ಗೆಣಸನ್ನ ಅದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಅದರೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀರೆಲ್ಲ ಡ್ರೈ ಆಗೋ ತನಕ, ಆಲೂಗಡ್ಡೆ ಪಲ್ಯ ಡ್ರೈ ಮಾಡ್ತೀವಲ್ಲ ಆ ಥರ ಈ ಥರ ರೆಡಿ ಮಾಡ್ಕೊಳ್ಳಿ. ಇದನ್ನು ಫಿಶ್ ಸಾಂಬಾರು ಇಲ್ಲ ಚಿಕನ್ ಸಾಂಬಾರಲ್ಲಿ ತಿನ್ನಿ. ಮೀನು ಸಾಂಬಾರು ಇಲ್ಲ ಚಿಕನ್ ಸಾಂಬಾರು. ಕೇರಳ ಸೈಡು ಜಾಸ್ತಿ ಮಾಡ್ತಾರೆ ಇದನ್ನ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ Rachana YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ಬಂದ ಮೊದಲು ಈ ಚಾನಲ್ ವೀಕ್ಷಣೆ ಮಾಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.